ನಂತರ ಬಂದಿದ್ದು ranganayaka. ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಅಚ್ಚುಕಟ್ಟಾಗಿ ತುಂಬ ಒಂದು ವಿಶೇಷವಾದ ಸಿನಿಮಾ ಕೊಡಬೇಕು ಅಂತ ranganayakaವನ್ನು ರೂಪಿಸಿದ್ದೀವಿ. ಅದರ ಕೆಲವು ತುಣುಕುಗಳನ್ನ ನೀವು ನೋಡಿದ್ದೀರಿ, ಎಂಜಾಯ್ ಮಾಡಿದ್ದೀರಿ, ನಾವು ಕೇಳಿಸ್ತಿತ್ತು. ಅದು ಥಿಯೇಟ್ರಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ. ಅಂದರೆ ಜನ ನಕ್ಕಾಗ, ಆಡಿಯನ್ಸ್ ನಕ್ಕಾಗ ಆ ಬರವಣಿಗೆಗೆ ಸಾರ್ಥಕತೆ, ಅಭಿನಯಕ್ಕೆ ಸಾರ್ಥಕತೆ, ಎಫರ್ಟ್ಗೆ ಸಾರ್ಥಕತೆ ಅಂತ ನಂಬಿರುವಂತಹ ತಂಡ ನಮ್ಮದು. ಈಗ ನಾನು ಜಗ್ಗೇಶ್ ಸರ್ನ ವೇದಿಕೆ ಮೇಲೆ ಕರಿತೀನಿ. ನಿಮ್ಮ ಪ್ರಶ್ನೆಗಳೇನಿದ್ರು ಮಠ ಹಾಂ ಖಂಡಿತ ಕೇಳಬಹುದು. ಅಣ್ಣ, ಒಂದು ಫಸ್ಟ್ ನಾನೊಂದು ಕೇಳ್ಬಿಡ್ತೀನಿ ಅಣ್ಣ, ನಾನೇ ಫಸ್ಟ್ ಒಂದು ಕ್ವಶನ್ ಕೇಳ್ಬಿಡ್ತೀನಿ, ಬರೋಣ.
ಅದೇ ಭಾಳ ಇಂಪಾರ್ಟೆಂಟ್ ಜಾಗ. ಅಂದರೆ ಯಾವ ಕೂತ್ರೆ ಸರಿ ಇಲ್ಲ ನಿಂತ್ಕೊಳ್ಳಿ ಅಂದರು. ನಾನು ನಿಂತ್ಕೊಳೋಕ್ಕೆ ತುಂಬ ವರ್ಷ ಕೂತವನು, ಹಾಗಾಗಿ ನಿಂತ್ಕೋತೀನಿ, ನಂದೇನು ಅಭ್ಯಂತರ ಇಲ್ಲ.
ಅಡ್ಡ ಅಡ್ಡ
ಏನೋ ಅಂತಿದ್ರಿ?
ಅದೇ ಫಸ್ಟ್ ಪ್ರಶ್ನೆ ಅಣ್ಣ.
ಹಾಂ,
ವಿಖ್ಯಾತ, ಒಂದು ನಿಮಿಷ ನಿಂತ್ಕೊಳ್ಳಿ. ನಮ್ಮ ನಿರ್ಮಾಪಕರು, ಎಲ್ರಿಗೂ ಪರಿಚಯ ಇರುತ್ತೆ.
ಬರಲಿ ಅವನು, ಬರಲಿ, ಬರ ನೀನು ಬರ.
ಒಂದು ನಿಮಿಷ ಒಂದು ನಿಮಿಷ, ಪ್ಲೀಸ್ ಕಮ್, ಯಾ ಬನ್ನಿ.
ಅವನಿಗೊಂದು ಮೈಕ್ ಕೊಡ್ರಿ.
ಹಾಂ, ನಮ್ಮ ನಿರ್ಮಾಪಕರಾದಂಥ ವಿಖ್ಯಾತ್ ಅವರು ಒಂದು ಕನ್ನಡ ಚಿತ್ರರಂಗದ ಜೋಗಿ ಚಿತ್ರದ ಹೊಡಿಮಗ ಹೊಡಿಮಗ ಹಾಡನ್ನು ಹಾಡ್ತಾರೆ. ತೋಳಿ ಹಾಡ್ರಿ. ಕೂಲ್. ಈ ಚಿತ್ರದ ನಿರ್ಮಾಪಕ, ಆತನ ವಯಸ್ಸು ಮೂವತ್ತ್ನಾಲ್ಕು ವರ್ಷ. ಅವ್ರಿಗಿಂತ ನಾನು ಹದಿನೇಳು ವರ್ಷ ದೊಡ್ಡವನು.
ನಾನು ನಾಲ್ಕು ವರ್ಷ ಚಿಕ್ಕವನು.
ನನಗಿಂತ ಇದು ಈ ಥರದ ಒಂದು ದೊಡ್ಡ ಚಿತ್ರವನ್ನು ನಿರ್ಮಿಸಿದ್ದಾರೆ. ಅಥವಾ ಏನು ಕೇಳಕ್ಕೆ ಹೊರಟಿದ್ದು ಅಂದ್ರೆ ಇಷ್ಟೇ ಅಣ್ಣ, ಒಂದೇ ಒಂದು ಕಮಿಟ್ಮೆಂಟ್ ಕೇಳೋಕ್ಕೆ. ಈಗ ಸಿನಿಮಾ ಚೆನ್ನಾಗಾಗತ್ತೆ, ಹಾಂ ಸಿನಿಮಾ ಚೆನ್ನಾಗಾಗತ್ತೆ, ಖಂಡಿತ ಲಾಭ ಬರುತ್ತೆ ಅನ್ನೋ ನನ್ನ ನಂಬಿಕೆ ನನಗಿದೆ.
ಮೈಕ್ ಹತ್ರ ಇಟ್ಕೊಳ್ರಿ.
ಜನ ನೋಡೇ ನೋಡ್ತಾರೆ ಅಂತ ಅನ್ನುವಂಥ ವಿಶ್ವಾಸವೂ ಇದೆ. ನಂತರ ಮಠ ಆಯಿತು, ಎದ್ದೇಳು ಮಂಜುನಾಥ ಆಯಿತು, ranganayaka ಆಯಿತು. ಆದಮೇಲೆ ಚೆನ್ನಾಗಿ ದುಡ್ಡಿಟ್ಟು ಬಂದಾಗ ಹಾಂ ಇದೇ ಕಾಂಬಿನೇಷನ್ ನಾಲ್ಕನೇ ಫಿಲಮ್ ಮಾಡ್ತೀರಾ ಇಲ್ವಾ?
ಮಾಡಿದೆ ಏನು ಸರ್?
ಓಕೆ, ಅಲ್ಲಲ್ಲ ಅಲ್ಲ, ಅಡ್ವಾನ್ಸ್ ಏನು ಈಗ ಬೇಡ, ಆಮೇಲೆ ಕೊಡಿ, ನಿಧಾನ ಕೊಡಿ. ಏನು ಆ ಕಮಿಟ್ಮೆಂಟು ಅಗ್ರಿಮೆಂಟ್ ಎಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ. ಮಾಡ್ತೀರಿ ಇಷ್ಟು ಜನ ಕಂಡು
ಏ ಕನ್ಫರ್ಮ್, ಖಂಡಿತ ನೀವು ಅವಕಾಶ ಕೊಟ್ಟರೆ ಮಾಡೋದೆ.
ಏ ಖಂಡಿತ. ಸೊ ನಾಲ್ಕನೇ ಚಿತ್ರ ಅಂತ ಯಾರು ಕೇಳಿದ್ರು, ಇವರೇ ವಿಖ್ಯಾತು, ಏನು ಸರ್ ನಾಲ್ಕನೇ ಫಿಲಮ್ಗೆ ಏನು ಟೈಟ್ಲ್ ಇಡ್ತೀರಿ ಸರ್ ಅಂತ, ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್, ಕತೆ ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್ ಅಂತ. ಇಲ್ಲ, ಟೈಟ್ಲ್ ಫಿಕ್ಸ್ ಆಗಿದೆ, ಇನ್ನೂ ರಿಜಿಸ್ಟರ್ ಮಾಡಿಲ್ಲ ಅಂತ. ಇದು ನನ್ನ ಟೈಟ್ಲು, ಯಾರು ಮುಟ್ಟೋಂಗಿಲ್ಲ. ಇಷ್ಟು ದಿನ ಆ ಟೈಟ್ಲು ಜಗ್ಗೇಶ್ ಸರ್ದಾಗಿತ್ತು, ಅದು ಮರ್ತೋಗಿದೆ ಈಗ. ಈಗ ಆ ಟೈಟ್ಲನ್ನ ಮತ್ತೆ ತರ್ತಾ ಇದ್ದೀನಿ. ನಾಲ್ಕನೇ ಕಾಂಬಿನೇಷನ್ ಚಿತ್ರವಾಗಿ ಆ ಟೈಟ್ಲು ಬಂದು ಕಿತ್ತೋದ್ ನನ್ನ ಮಗ. ಓಕೆ, ಅದು ಆ ಕಿತ್ತೋದ್ ನನ್ನ ಮಗ ಯಾರು? ನಾನಪ್ಪ, ರೈಟ್. ಮತ್ತು ಮುಂದಿನ ಪ್ರಶ್ನೆಗಳಿಗೆ ಹೋಗ್ತಾ, ಹಾಸ್ಯಮಯವಾಗಿರಲಿ ಅನ್ನೋ ಒಂದೇ ಕಾರಣಕ್ಕೆ ಮಾತಾಡ್ತೀವಿ ಹೊರತು ಇಲ್ಲಿ ಬೋರ್ ಹುಟ್ಟಿಸುವಂತಹ ಪ್ರಸ್ತಾಪ ಪ್ರಸಂಗಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಇದು ಹೇಳಬೇಕಾಯ್ತು. ಇದು ಯಾರಾದರೂ ಪ್ರಶ್ನೆಗಳು ಇದ್ದರೆ ದಯವಿಟ್ಟು ಕೇಳಬಹುದು.
ಇಲ್ಲ, ಇದು ಮೂರನೇ ಸಿನಿಮಾ ಗೆಟಪ್ ಸರ್. ಆ್ಯಕ್ಚುಲಿ ನನ್ನ ಹೆಸರು ಯಾರು ಹೇಳ್ಬೋದಾ? ನೀವೇ ಹೇಳ್ಬೋದಾ ಕೇಳಿದ್ರಿ? ಈ ಗೆಟಪ್ಪಿನ ಹೆಸರು ಆ್ಯಕ್ಚುಲಿ ಗುರುಪ್ರಸಾದ್ ಅನ್ನುವ ನಿರ್ದೇಶಕ ಇದರಲ್ಲಿ ಅಭಿನಯಿಸಿಕೊಂಡಿದ್ದಾನೆ. ಅವನ ಚಿತ್ರದಲ್ಲಿ ನಿರ್ದೇಶಕನಾಗಿ ಅಭಿನಯಿಸಿದ್ದಾನೆ. ಆದರೆ ಅವನ ಹೆಸರು ಬಂದು ಪದ್ಮನಾಭ ಶರ್ಮಾ. ಅವನ ಗೆಟಪ್ ಇದು. ಆ ಗೆಟಪ್ಪಲ್ಲೇ ಬರ್ತೀನಿ ಅಂತ ಹೇಳಿ ಒಂದು ಇದಾಗಿ ಬಂದಿರುವಂಥದ್ದು. ಖಂಡಿತ ಖಂಡಿತ ಚಿತ್ರ ನೋಡಿದಾಗ ಅದು ಇನ್ನೂ ಚೆನ್ನಾಗಿ ಗೊತ್ತಾಗತ್ತೆ. ಎಸ್ ಅಣ್ಣ.
ಸರ್, ನೈನ್ಟೀನ್ ಲೆವೆನ್ ಅಂತ ಇದೆಯಲ್ಲ, ಬಟ್ ಇಲ್ಲಿ ಎಲ್ಲರನ್ನೂ ತಂದ್ಬಿಟ್ಟಿದೆ.
ಹಾಂ ಸರ್.
ಅಂದರೆ ಟಿಲ್ ಈಗಿನ ಹೀರೋ ಒಳಗೂ ತಂದಿಲ್ಲ. ಸ್ಟೋರಿಲಿ ಹೆಂಗೆ ಕನೆಕ್ಟ್ ಮಾಡ್ಕೊಂಡು?
ಸಿನಿಮಾ ಕಥೆ,
ಇದೇ ಪ್ರಶ್ನೆನ ನಾನು ಶೂಟಿಂಗಲ್ಲೂ ಕೇಳಿದ್ದೆ, ನೈನ್ಟೀನ್ ಲೆವೆಲ್ಲು ಹೆಂಗೆ ಇದು ಅಂತ.
ಹೌದು.
ಅದೇ ಇರೋದು ಮಜಾ, ಅಲ್ಲಿ ಒಳಗಡೆ ನೋಡಿದಾಗ ಗೊತ್ತಾಗತ್ತೆ.
ಎಸ್, ಕಥೆಯಲ್ಲಿ ಇದೆ. ಅಂದರೆ ಸ್ವಲ್ಪ ನಾನು ವಿಸ್ತಾರವಾಗಿ ಹೇಳಿದ್ರೆ ಒಂದೇ ನಿಮಿಷ ಟೈಮಲ್ಲಿ, ಕ್ರಿಯೇಟಿವ್ ಚಿತ್ರ, ನಾನ್ ಕ್ರಿಯೇಟಿವ್ ಚಿತ್ರ, ಮೊನಾಟನಸ್ ಹೋಗ್ತೀವಿ ಸರ್, ಒಂದೇ ಥರ ಇದೆ ಸರ್, ಅದು ಹಂಗೆ ಇತ್ತು, ಇದು ಹಂಗೆ ಇತ್ತು, ಇದು ಹಂಗೆ ಇತ್ತು ಅಂತಿದ್ದ ಕಾಲಘಟ್ಟದಿಂದ ಬ್ರೇಕ್ ಮಾಡೋಕ್ಕೆ ಮಠ ಬಂತು, ಬ್ರೇಕ್ ಮಾಡೋಕ್ಕೆ ಎದ್ದೇಳು ಮಂಜುನಾಥ ಬಂತು. ಅದರಲ್ಲಿ ಐಟಮ್ ಸಾಂಗ್ ಇಲ್ಲ ಅಥವಾ ರೆಗ್ಯುಲರ್ ರೆಗ್ಯುಲಾರಿಟೀಸ್ ಯಾವುದೂ ಇಲ್ಲ, ಕ್ರಿಯೇಟಿವಿಟಿ ಇದೆ ಅಲ್ಲಿ. ಆ ಕ್ರಿಯೇಟಿವಿಟಿ ಸ್ವತಂತ್ರ ನಿರ್ದೇಶಕನಿಗಿರುತ್ತೆ ಮತ್ತು ಆಡಿಯನ್ಸ್ ಅದನ್ನು ತಗೋತಾರೆ. ಅದನ್ನು ಪದೇ ಪದೇ ಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅದೇ ಪ್ರಶ್ನೆನ ಸೆನ್ಸಾರ್ ಚಂದ್ರಶೇಖರ್ ನನಗೆ ಮಠದಲ್ಲಿ ರಾಜ ಅಸಂಬದ್ಧವಾಗಿ ಇಂಗ್ಲೀಷೆಲ್ಲ ಮಾತಾಡ್ತಾನೆ ಅಂತ, ಹೆಂಗ್ಸೆ ಅಂತ. ಅಸಂಬದ್ಧ ಅದು ಯಾಕಂತೀರಿ ಸರ್? ಇಲ್ಲ, ನನಗೆ ಬಿಟ್ಟಿದ್ದೀರಿ, ಅದು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಆ ರಾಜ ಮಾತಾಡೋದು. ಏ ನಂಗೆ ಟೆನ್ಷನ್ ಆಗಿದೆ ಕಣಯ್ಯ, ಅವರೆಲ್ಲ ಬಂದ್ಬಿಡ್ತಾರೆ, ನನ್ನ ಕಲೀಗ್ಸ್ ಬಂದ್ಬಿಡ್ತಾರೆ, ಎಲ್ಲ ಇಂಗ್ಲೀಷ್ ಹೆಂಗೆ ಅಂತ. ಅದನ್ನ ಹೆಂಗೆ ನಾನು ಕೊಡಲಿ? ಇಲ್ಲ, ನಾನು ಕೊಡೋಕ್ಕಾಗಲ್ಲ, ಕನ್ನಡದಲ್ಲಿ ಕರೆಕ್ಟಾಗಿ ಮಾಡ್ಕೊಂಬನ್ನಿ ಅಂತ. ಸರ್, ಆ ಕತೆ ಹೇಳ್ತಿರೋದು ಉಪಕತಿ ಗೋವಿಂದು, ಜಗ್ಗೇಶ್ ಸರ್ ಪಾತ್ರ ಅದು. ಅವನ ಭಾಷೆ, ಅವನ M A English, M A Kannada ಅಲ್ಲ, ಆತನ ಪಾತ್ರದ ನಾಲೆಡ್ಜ್ ಪ್ರಕಾರ ಡೈಲಾಗಿದೆ.